ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜೈರಾಮೇಗೌಡ. ಇವತ್ತು ತಮ್ಮ ಮುಂದೆ ಹೊಸ ವಿಚಾರ ತೆಗೆದುಕೊಂಡು ಬಂದು ವಿಚಾರವನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನಿವತ್ತು ತಮ್ಮ ಮುಂದೆ ಪ್ರಸ್ತಾಪಿಸಿರುವ ವಿಚಾರ, ಪೋಡಿ ಎಂದರೇನು ಮತ್ತೆ haddubastu ಎಂದರೇನು ಅನ್ನೋ ವಿಚಾರವಾಗಿ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತಿನ ದಿನಗಳಲ್ಲಿ ಏನಿವತ್ತು ಗಲಾಟೆಗಳು, ಗೊಂದಲಗಳು, ವ್ಯಾಜ್ಯಗಳು ಅಂದ್ರೆ ಸಿವಿಲ್ ವ್ಯಾಜ್ಯಗಳು ಹುಟ್ಟುತ್ತಾ ಇರೋದು ಈ ಜಮೀನಿನಿಂದ. ಇವತ್ತು ನಾವು ಹಳ್ಳಿಗಳ ಕಡೆ ಇರ್ಬೋದು, ನಗರಗಳ ಕಡೆ ಇರ್ಬೋದು, ಪಟ್ಟಣಗಳ ಕಡೆ ಇರ್ಬೋದು, ಇವತ್ತು ಇಂಚಿಂಚು ಭೂಮಿಯು ಕೂಡ ಹೊಡೆದಾಟಗಳಾಗ್ತಿರುವಂಥದ್ದು, ಸಮಸ್ಯೆಗಳು ಉದ್ಭವ ಆಗ್ತಾ ಇರೋದು, ಪೊಲೀಸ್ ಠಾಣೆಗಳ ಮೆಟ್ಲತ್ತಾರೋದನ್ನ ನೋಡ್ಬೋದಾಗಿದೆ. ಮೊದಲನೇದಾಗಿ ನಾನು ಲವೆನ್ನಿ ನಕ್ಷೆ ಅಂದ್ರೆ ಪೋಡಿ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಉದಾಹರಣೆಗೆ ಒಂದು ಪಹಣಿಯಲ್ಲಿ ಒಂದು ಸರ್ವೆ ನಂಬರ್ನಲ್ಲಿ ಹೆಚ್ಚು ಜನ ಇರ್ತೀರ, ಜಂಟಿಯಾಗಿ ಜಂಟಿಯಾಗಿ ಖಾತೆ ನಮೂದಾಗಿರ್ತದೆ. ಅಂತ ಸಂದರ್ಭದಲ್ಲಿ ಏನು ಮೂರರಿಂದ ನಾಲ್ಕು ಜನ, ಐದು ಜನ ಏನು ಖಾತೆದಾರರುಗಳು ಪಹಣಿನಲ್ಲಿ ನಮೂದಾಗಿರ್ತದೆ. ಅವರು ಎಷ್ಟು ಜಮೀನನ್ನ ಅನುಭವ ಮಾಡ್ತಾ ಇರ್ತಾರೆ, ಅವರಿಗೆ ಆಸ್ತಿ ಎಷ್ಟು ಹಂಚಿಕೆ ಆಗಬೇಕು ಅಂತ ಅವ್ರಿಗೆ ತಿಳಿದಿರ್ತದೆ. ತಮ್ಮ ಆಸ್ತಿಯನ್ನ ಹಂಚಿಕೆ ಮಾಡಿಕೊಂಡು ಒಂದು ಸಪರೇಟ್ ಸರ್ವೆ ನಂಬರ್ನ ಮಾಡ್ಕೊಳ್ಳಿಕ್ಕೆ ಲವೆನಿ ಸ್ಕೆಚ್ಗೆ ಅಪ್ಲೈ ಮಾಡ್ತಾರೆ. ಮತ್ತೆ ಲವೆನಿ ಸ್ಕೆಚ್ ನಾವು ಯಾವಾಗ ಮಾಡಿಸ್ತಾರೆ ಅಂತ ಹೇಳಿದ್ರೆ, ಜಮೀನನ್ನ ಕ್ರಯ ಮಾಡಿದಂತ ಸಂದರ್ಭದಲ್ಲಿ, ಜಮೀನನ್ನ ದಾನ ಮಾಡಿದಂತ ಸಂದರ್ಭದಲ್ಲಿ, ಜಮೀನನ್ನ ವಿಭಾಗ ಮಾಡಿಕೊಂಡ ಸಂದರ್ಭದಲ್ಲಿ ಲವೆನಿ ಸ್ಕೆಚ್ ಅಂದ್ರೆ ಪೋಡಿ ಮಾಡಿಸ್ಲಿಕ್ಕೆ ಜನಗಳು ಹೋಗ್ತಾರೆ. ಪೋಡಿಯ ಪ್ರಮುಖ ಉದ್ದೇಶ ಏನು ಅಂತ ಹೇಳೋದಾದ್ರೆ, ಯಾವ ಒಬ್ಬ ವ್ಯಕ್ತಿ ಅನುಭವನ ಒಂದು ಜಮೀನನ್ನ ಉಳುಮೆ ಮಾಡ್ತಾ ಇದ್ದು ತನ್ನ ಜಮೀನಿಗೆ ಸಪರೇಟ್ ಸರ್ವೆ ನಂಬರ್ನ ಮಾಡ್ಕೊಳ್ಳಿಕ್ಕೆ ಪೋಡಿಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಕ್ರಯ ಮಾಡ್ಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಪೋಡಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಮತ್ತೆ ಪೋಡಿ ಮಾಡಿಸ್ಕೊಳ್ಳೋದ್ರಿಂದ ಏನಪ್ಪ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಏನು ನಾವು ಪೋಡಿ ಮಾಡಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಅಣ್ಣ ತಮ್ಮಂದಿರ ಭಾಗವಾಗುವಂತ ಸಂದರ್ಭ ಇರ್ಬೋದು, ಇಲ್ಲ ತಂದೆ ಮಕ್ಕಳಿಗೆ ಆಸ್ತಿನ ವಿಭಾಗ ಮಾಡುವಂತ ಸಂದರ್ಭ ಇರ್ಬೋದು, ಇಲ್ಲ ತಂದೆ ಅಥವಾ ತಾಯಿ ತನ್ನ ಮಕ್ಕಳಿಗಿರ್ಬೋದು, ಅಣ್ಣನಿಗಿರ್ಬೋದು, ತಮ್ಮನಿಗಿರ್ಬೋದು, ಇಲ್ಲ ಮತ್ತೊಬ್ಬರಿಗಿರ್ಬೋದು ಆಸ್ತಿಯನ್ನು ದಾನ ಮಾಡುವಂತ ಸಂದರ್ಭದಲ್ಲಿ ಈ ಪೋಡಿಯನ್ನ ಮಾಡಿಸ್ಲಿಕ್ಕೆ ಜನಗಳು ಹೋಗ್ತಾರೆ. ಈ ಪೋಡಿಯನ್ನ ಮಾಡಿಸ್ಬೇಕಾದ್ರೆ ಏನೇನು ದಾಖಲಾತಿಗಳು ನಮ್ಗೆ ಬೇಕು, ಮತ್ತೆ ಪೋಡಿ ಮಾಡಿಸ್ಲಿಕ್ಕೆ ಯಾವ ಯಾವ ಅಗತ್ಯ ಕ್ರಮಗಳನ್ನ ನಾವು ಅನುಸರಿಸಬೇಕು ಅಂತ ಹೇಳೋದಾದ್ರೆ, ಪೋಡಿಯನ್ನ ಮಾಡಿಸ್ಲಿಕ್ಕೆ ಮೊದಲನೇದಾಗಿ ನಾವು ನಾಡ ಕಚೇರಿಗೆ ಒಂದು ಅರ್ಜಿಯನ್ನ ಬರೀಬೇಕು. ಅರ್ಜಿನಲ್ಲಿ ಪಹಣಿ ಮತ್ತೆ ಮೂಲ ಖಾತೆದಾರ ಇರ್ತಾನೆ, ಅವರ ಆಧಾರ್ ಕಾರ್ಡು, ಮತ್ತೆ ಆಸ್ತಿ ಯಾರಿಗೆ ವರ್ಗಾವಣೆ ಆಗ್ಬೇಕು, ಅಂದ್ರೆ ಯಾರಿಗೆ ಹಂಚಿಕೆ ಆಗ್ಬೇಕು ಅನ್ನೋ ವ್ಯಕ್ತಿಯ ಆಧಾರ್ ಕಾರ್ಡ್ನ ಕೂಡ ಸಲ್ಲಿಸಬೇಕಾಗ್ತದೆ. ಮತ್ತೆ ಜೊತೆಗೆ ನಾಡ ಕಚೇರಿಗೆ ಭೇಟಿ ಮಾಡಿ ಏನು ಸರ್ಕಾರ ನಿಗದಿಪಡಿಸಿರುವ ಶುಲ್ಕವನ್ನ ಪಾವತಿ ಮಾಡಿ ನಾವು ಅರ್ಜಿಯನ್ನ ಸಲ್ಲಿಸಬೇಕು. ಅರ್ಜಿಯನ್ನ ಸಲ್ಲಿಸಿದ ನಂತರ ಸರ್ವೆ ಇಲಾಖೆ ಅಧಿಕಾರಿಗಳಿಗೆ ನಾವು ಹಾಕಿರುವಂತಹ ಅರ್ಜಿ ಅಲರ್ಟ್ ಆಗುತ್ತೆ. ಅವ್ರಿಗೆ ಅರ್ಜಿ ತಲುಪಿದ ನಂತರ ಏನು ಸರ್ಕಾರ ನಿಗದಿಪಡಿಸಿದ ಇಪ್ಪತ್ತೊಂದು ದಿನಗಳ ಒಳಗಾಗಿ ಏನು ತಮಗೆ ಸರ್ವೇಯರು ತಮಗೆ ನೋಟಿಸ್ ಕೊಡ್ತಾರೆ. ಮತ್ತೆ ನೀವು ಯಾರ್ಯಾರಿಗೆ podi ಆಗ್ಬೇಕು, ಯಾರ್ಯಾರಿಗೆ ಹಂಚಿಕೆ ಆಗ್ಬೇಕು ಅವ್ರಿಗೆಲ್ಲರೂ ಕೂಡ ನೋಟಿಸ್ ಕೊಟ್ಟು ಸ್ಥಳಕ್ಕೆ ಬಂದು ಸರ್ವೆ ಮಾಡಿ ತತ್ಕಾಲ್ ಪೋಡಿಯನ್ನ ರಚನೆ ಮಾಡಿ ಕೊಡ್ತಾರೆ. ತತ್ಕಾಲ್ podi ಆದ ನಂತರ ನಾವೇನ್ ಮಾಡ್ಬೋದು, ನೆಕ್ಸ್ಟ್ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಏನು ಕ್ರಯ ಪತ್ರ ಇರ್ಬೋದು, ವಿಭಾಗ ಪತ್ರ ಇರ್ಬೋದು, ಇಲ್ಲ ದಾನ ಪತ್ರ ಇರ್ಬೋದು, ನಾವೇನು ಪತ್ರಗಳನ್ನ ಮಾಡ್ಕೊಳ್ತಾ ಇದೀವಿ ನಾವು ಸಬ್ ರಿಜಿಸ್ಟರ್ ಕಚೇರಿಗೆ ಹೋಗಿ ರಿಜಿಸ್ಟರ್ ಮಾಡಿಸಿದ ನಂತರ ನೆಕ್ಸ್ಟ್ ಜೆ ಸ್ಲಿಪ್ ಜನರೇಟ್ ಆಗಿ ಮತ್ತೆ ಇಲಾಖೆಗೆ ಬಂದು ತಮ್ಮ ಹೆಸರುಗಳಿಗೆ ಸಪರೇಟ್ ಏನು ಆಸ್ತಿ ವಿಂಗಡಣೆಯಾಗಿ ನಿಮ್ಮ ಹೆಸರುಗಳಿಗೆ ಸಪರೇಟ್ ಆಗಿ ಒಂದು ಪಹಣಿ ನಮೂದಾಗಿ ಬರ್ತದೆ. ಇನ್ನು ಮುಂದುವರೆದು ನಾವು haddubastu ಅಂದ್ರೆ ಏನು ಅಂತ ಹೇಳೋದಾದ್ರೆ, ಏನಿವತ್ತು ನಾವು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅಕ್ಕಪಕ್ಕದವರು ನಮ್ಮ ಆಸ್ತಿನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸೈಟನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋದು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಏನಿವತ್ತು ಇಂಚಿಂಚು ಭೂಮಿಯು ಕೂಡ ಹಲವಾರು ಗಲಾಟೆ ಗೊಂದಲಗಳು ಸೃಷ್ಟಿಯಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾ ಇರುವಂತದ್ದು, ನ್ಯಾಯಾಲಯಕ್ಕೆ ಹೋಗ್ತಿರುವಂತದನ್ನ ನೋಡ್ತಾ ಇದ್ದೀವಿ. ಏನಿದು haddubastu ಅಂತ ಹೇಳೋದಾದ್ರೆ, ಒಂದು ಆಸ್ತಿಗೆ ಸಂಬಂಧಿಸಿದಂತೆ ಗಡಿನಲ್ಲಿ, ಅಂದ್ರೆ ಆ ಸರ್ವೆ ನಂಬರ್ಗೆ ಸಂಬಂಧಿಸಿದಂತೆ ಕೊನೆಯಲ್ಲಿ ಗಡಿ ಕಲ್ಲುಗಳಿರ್ತವೆ, ಇಲ್ಲ ತೆವರಿಗಳಿರ್ತವೆ. ಇವುಗಳು ಹಾಳಾದಂತ ಸಂದರ್ಭದಲ್ಲಿ ನಮ್ಗೆ ಜಮೀನು ಎಲ್ಲಿದೆ, ನಮ್ಮ ಜಮೀನಿನ ಗಡಿ ಎಲ್ಲಿ ಬರ್ತದೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ಹದ್ದುಬಸ್ತಿಗೆ ನಾವು ಅರ್ಜಿನ ಸಲ್ಲಿಸಬೇಕಾಗ್ತದೆ. ಏನು ನಾಡ ಕಚೇರಿಗೆ ಅರ್ಜಿನ ಸಲ್ಲಿಸುವ ಸಂದರ್ಭದಲ್ಲಿ ಜಮೀನಿನ ಮಾಲೀಕನ ಆಧಾರ್ ಕಾರ್ಡ್ ನ ಸಲ್ಲಿಸಬೇಕಾಗ್ತದೆ. ಮತ್ತೆ ಜಮೀನಿನ ಅಕ್ಕಪಕ್ಕದ ಆಜುಬಾಜುದಾರರು ಇರ್ತಾರೆ, ಅವರ ಆಧಾರ್ ಕಾರ್ಡ್ಗಳನ್ನ ಸಲ್ಲಿಸಬೇಕಾಗ್ತದೆ. ಮತ್ತೆ ಒಂದು ಅರ್ಜಿಯನ್ನ ಬರೆದು ನಾವು ನಾಡ ಕಚೇರಿಗೆ ಸಲ್ಲಿಸಿ ಸಲ್ಲಿಸಿದ ನಂತರ ಏನು ಸರ್ವೆ ಇಲಾಖೆಯ ಅಧಿಕಾರಿಗಳು ನಿಗದಿಪಡಿಸಿದ ದಿನಾಂಕದಂದು ಬರುವುದಕ್ಕಿಂತ ಮುಂಚೆ ಅಕ್ಕಪಕ್ಕದ ಜಮೀನಿನ ಮಾಲೀಕರುಗಳಿಗೆ ಮತ್ತೆ ಜಮೀನಿನ ಮಾಲೀಕರಿಗೆ ಬರುವ ದಿನಾಂಕವನ್ನ ತಿಳಿಸಿ ಭೂಮಾಪಕರು ತಮ್ಮ ಜೊತೆಯಲ್ಲಿ ಅಳತೆ ಕಾರ್ಯಕ್ಕೆ ಬೇಕಾದಂತಹ ಎಲ್ಲಾ ಸಲಕರಣೆಗಳನ್ನು ತೆಗೆದುಕೊಂಡು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದ ನಂತರ ಏನು ನಾವು ನಮ್ಮ ಜಮೀನಿಗೆ ಸಂಬಂಧಪಟ್ಟಂತೆ ಏನು ಒಂದು ಆಸ್ತಿಯ ಗಡಿಗಳನ್ನ ನಾವು ತೋರಿಸ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಅವರನ್ನೇ ಎಲ್ಲಿಂದ ನಾವು ಅಳತೆಯನ್ನ ಮಾಡ್ಬೇಕು ಅನ್ನೋದನ್ನ ಗುರುತು ಮಾಡಿಕೊಂಡು ಅಲ್ಲಿಂದ ಅಳತೆ ಮಾಡ್ಕೊಂಡು ನಮ್ಗೆ haddubastu ಮಾಡ್ಕೊಡ್ತಾರೆ. haddubastu ಆದ ನಂತರ ಈ ಅಕ್ಕಪಕ್ಕದ ಜಮೀನಿನವರು ಮತ್ತೆ ಮಾಲೀಕರು ಎಲ್ಲರೂ ಕೂಡ ಅವ್ರ ಸರ್ವೆ ಆದ ನಂತರ ಒಂದು ಸರ್ಕಾರಕ್ಕೆ ಹೇಳಿಕೆ ಪತ್ರಕ್ಕೆ ತಾವೆಲ್ಲರೂ ಕೂಡ ಸಹಿ ಮಾಡಬೇಕಾಗ್ತದೆ. ಒಂದ್ ವೇಳೆ ನಿಮ್ಗೆ ಅವ್ರು ಮಾಡಿರುವಂತ ಅಳತೆ ಸರಿಯಾಗಿಲ್ಲ, ತಮ್ಮ ಅನುಭವಕ್ಕೂ ಮತ್ತೆ ಇವ್ರು ತೋರಿಸಿರುವಂತ ಅಳತೆಗೂ ವ್ಯತ್ಯಾಸ ಕಂಡು ಬಂದ ಸಂದರ್ಭದಲ್ಲಿ ನಿಮ್ಗೆ ಇಷ್ಟ ಇಲ್ಲ ಅಂತಿದ್ರೆ ಸಹಿನ ಹಾಕೋ ಹಾಕುವಾಗಿಲ್ಲ. ನಿಮ್ಗೆ ಅವ್ರು ಮಾಡಿರುವಂತ ಅಳತೆ ಸರಿಯಾಗಿದೆ ಅನ್ನೋದು ತಾವೆಲ್ಲರೂ ಕೂಡ ಇಷ್ಟ ಆದ ಸಂದರ್ಭದಲ್ಲಿ ತಾವು ಆ ಸರ್ಕಾರಕ್ಕೆ ಸಲ್ಲಿಸುವಂತ ಪತ್ರಕ್ಕೆ ತಾವು ಸಹಿ ಮಾಡಬಹುದಾಗಿದೆ. ಏನು ಸರ್ಕಾರ ನಿಗದಿಪಡಿಸಿ ಬಂದಿರುವಂತಹ ಸರ್ವೆ ಅಧಿಕಾರಿಗಳಿಗೆ ಮೇಲೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಗಲಾಟೆ ಗೊಂದಲಗಳಾಗಿ ಅವ್ರಿಗೆ ಹೊಡೆಯುವಂಥದ್ದು, ಅವ್ರನ್ನ ಎಳೆದಾಡುವಂಥದ್ದು, ಅವ್ರಿಗೆ ಮಾರಣಾಂತಿಕ ಹಲ್ಲೆಗಳನ್ನ ಮಾಡುವಂತ ಕೆಲಸವನ್ನ ಇಂದು ಸಮಾಜದಲ್ಲಿ ಜನರು ಮಾಡ್ತಾ ಇದ್ದಾರೆ. ಈ ತರ ನಾವು ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡೋದ್ರಿಂದ ನಾವು ಕೂಡ ಕಾನೂನಿನ ಕಾನೂನಿನ ಕುಲುಕಿಗೆ ತಗಲಾಕೊಂಡು ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಮತ್ತೆ ಕಾನೂನು ಚೌಕಟ್ಟಲ್ಲಿ ನಾವೆಲ್ಲ ಇರೋದ್ರಿಂದ ಬಂದಿರುವಂತ ಸರ್ವೇಯರು ಏನು ಅವ್ರಿಗೆ ತಿಳಿದಂತ ಮಾಹಿತಿನಲ್ಲಿ ಅವರು ಅಳತೆನ ಮಾಡಿರ್ತಾರೆ. ಒಂದ್ ವೇಳೆ ತಾವಿರುವಂತ ಅನುಭವಕ್ಕೂ ಮತ್ತೆ ತಮಗಿರೋ ಸರ್ವೆ ನಂಬರ್ಗೂ ವ್ಯತ್ಯಾಸ ಅಂತ ಸಂದರ್ಭದಲ್ಲಿ ಸಮಸ್ಯೆ ಉದ್ಭವ ಆಗ್ತದೆ. ಅಂತ ಸಂದರ್ಭದಲ್ಲಿ ಈ ಸರ್ವೇಯರು ಮಾಡಿರುವಂತದ್ದು ನಿಮ್ಗೆ ಸರಿ ಅನ್ಸಿಲ್ಲ ಅಂತ ಅನ್ಸಿದ್ರೆ ನೀವು ಅವರಿಂದ ಮೇಲ್ಪಟ್ಟ ಅಧಿಕಾರಿಗಳು ಎ ಡಿ ಎಲ್ ಆರ್ ಮತ್ತು ಡಿ ಡಿ ಎಲ್ ಆರ್ ಇದ್ರೆ ಅವ್ರಿಗೆ ಅರ್ಜಿಯನ್ನು ಸಲ್ಲಿಸಿ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬಹುದು. ನಾನು ನಿಮ್ಗೆ ಹೇಳ್ದೆ ತತ್ಕಾಲ ಪೋಡಿ ಮತ್ತೆ haddubastu ಅಂತ ಹೇಳ್ದೆ. ಇನ್ ಈಗ ಕೊನೆಯಲ್ಲಿ ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ರೆ, ಪೋಡಿ ಅಂತ ಹೇಳಿದ್ರೆ ಕ್ರಯ, ವಿಭಾಗ, ದಾನವನ್ನ ಮಾಡೋ ಸಂದರ್ಭದಲ್ಲಿ ಇರುವಂತ ಜಮೀನನ್ನ ವಿಭಾಗವಾಗಿ ವಿಂಗಡಣೆ ಮಾಡೋದಕ್ಕೆ, ಏನೇ ಎಕ್ಸಾಂಪಲ್ ಒಂದ್ ಎಕರೆ ಇರುವಂತ ಜಮೀನನ್ನ ನಾಲ್ಕು ಜನ ಮಕ್ಕಳಿಗೆ ವಿಭಾಗ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ, ಇಲ್ಲ ದಾನ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ, ಇಲ್ಲ ಮತ್ತೊಬ್ರು ಯಾರು ಮಾರಾಟ ಮಾಡ್ತೀವಿ ಮಾರಾಟ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ಜಮೀನನ್ನ ಹತ್ತತ್ತು ಗುಂಟೆ ವಿಭಾಗ ಮಾಡ್ಲಿಕ್ಕೆ eleven E Sketch ಏನ್ ಮಾಡಿಸ್ತೀವಿ, ಅದನ್ನ ನಾವು ಪೋಡಿ ಅಂತ ಕರಿಬಹುದು. haddubastu ಅಂತ ಹೇಳಿದ್ರೆ ನಾವು ಇರುವಂತ ಜಮೀನಿಗೆ ಇರುವಂತ ಚೆಕ್ ಬಂದಿ ಸರಿಯಾಗಿಲ್ಲ, ಯಾರೋ ಅಕ್ಕಪಕ್ಕದವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಮತ್ತೆ ನನಗೆ ಸರಿಯಾಗಿ ನನ್ನ ಜಮೀನ ಎಷ್ಟು ಇದೆ ಅಂತ ನಂಗೆ ಗೊತ್ತಾಗ್ತಾ ಅಳತೆ ಗೊತ್ತಾಗ್ತಾ ಇಲ್ಲ, ಮತ್ತೆ ಗಡಿಗಲ್ಲುಗಳು ಇಲ್ಲ, ದೇವರಿಗೆ ಹೋಗಿದೆ ಅನ್ನೋಂಥ ಸಂದರ್ಭದಲ್ಲಿ ಸರ್ವೆ ಇಲಾಖೆಗೆ ಅರ್ಜಿಯನ್ನು ಸಲ್ಲಿಸಿ ನಾವು ನಮ್ಮ ಜಮೀನಿಗೆ haddubastu, ಜಮೀನು ಇರ್ಬೋದು, ನಿವೇಶನ ಇರ್ಬೋದು, ಇನ್ನಿತರ ಯಾವುದೇ ಜಾಗಕ್ಕೆ ನಾವು haddubastu ಮಾಡಿಕೊಂಡು ಗಡಿ ಕಲ್ಲುಗಳನ್ನ ನೆಟ್ಕೊಂಡು ಮಾಡ್ಕೊಳ್ಳೋದು, ಇದನ್ನು ನಾವು haddubastu ಅಂತ ಕರಿಬಹುದಾಗಿದೆ. ಇಲ್ಲಿವರೆಗೂ ನಾನು ತಮಗೆ ಪೋಡಿ ಮತ್ತೆ haddubastu ಅನ್ನೋ ವಿಚಾರವಾಗಿ ತಮಗೆ ತಿಳಿಸಿದ್ದೀನಿ. ನಾನು ಹೇಳಿರುವಂತ ವಿಚಾರ ತಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತೆ ಇದನ್ನು ಹೆಚ್ಚು ಹೆಚ್ಚು ಜನಗಳಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತೆ ನೀವು ಇನ್ನೂ ಈ ವಿಡಿಯೋ ನಿಮ್ಗೆ ಪದೇ ಪದೇ ಸಿಗೋದಿಲ್ಲ, ಈ ವಿಡಿಯೋ ತಮ್ಗೆ ಸಿಗಬೇಕು, ನಾವು ಹಾಕುವಂತ ವಿಡಿಯೋಗಳು ತಮ್ಗೆ ಮೊದಲೇ ಸಿಗಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಪಡ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ತಿಳುವಳಿಕೆಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಇಂದಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಚಾರ ತಗೊಂಡು ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.